ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಬ್ರಹ್ಮಕಮಲ ಅರಳುತ್ತೆ ಅಂತ ಹೇಳಿ. ನಿನ್ನೆ ನೈಟ್ ಅರಳಿದ್ದಿದ್ದು, ನಿನ್ನೆ ಸಂಜೆ ವಿಡಿಯೋ ಇದು ನಾನು ಮಾಡ್ತಾ ಇರೋದು. ಸಂಜೆ ಅಷ್ಟೊತ್ತಿಗೆ ಇಷ್ಟು ಸ್ವಲ್ಪ ಅರಳ್ಕೊಂಡಿತ್ತು. ಇನ್ನು ನೈಟ್ಗೆ ಪೂರ್ತಿಯಾಗಿ ಅರಳುತ್ತೆ. ನೈಟ್ಗೂ ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಸರಿ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗುಗಳೆಲ್ಲ ಆಗಿದೆ. ಈಗ ಇದು ಮೂರನೇ ಸಾರಿ ಹೂ ಬಿಡ್ತಾ ಇರೋದು. ನಾನು ಫಸ್ಟು ಎರಡು ಸಾರಿ ಬಿಟ್ಟಾಗ ನಾನು ಈ ಸಾರಿ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಸಂಜೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಮನೆಯಲ್ಲಿ ಇರಲಿಲ್ಲ, ತುಂಬ ಲೇಟಾಗಿ ಬಂದೆ. ಹೀಗಾಗಿ ನನಗೆ ಅದಕ್ಕೆ ಏನು ಮಾ ಪೂಜೆ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಪೂಜೆ ಮಾಡೋಣ ಅಂತ ಇದ್ದೀನಿ. ಹಾಗೆ ನಾವು ಹೊರಗಡೆಯಿಂದ ಬರೋಷ್ಟೊತ್ತಿಗೆ ಇಷ್ಟೊಂದು ಅರಳ್ಕೊಂಡಿತ್ತು. ಅರಳ್ಕೊಂಡು ಇನ್ನೂ ಪೂರ್ತಿಯಾಗಿ ಅರಳಬೇಕು. ಈಗ ನಾವು ಒಂದಿಷ್ಟು ಫೋಟೋ, ಆಮೇಲೆ ಅದಕ್ಕೆ ಪೂಜೆ ಎಲ್ಲ ಮಾಡಿದ್ವಿ. ಫಸ್ಟ್ ಟೈಮ್ ನನ್ನ ಮಗಳು ಆರತಿ ಮಾಡಿದ್ಲು. ತುಂಬಾ ಖುಷಿ ಆಯಿತು ಅವಳಿಗೆ. ಈ ಥರದ್ದೆಲ್ಲ ತುಂಬಾ ಇಷ್ಟ ಅವಳಿಗೆ, ಇಷ್ಟಪಟ್ಟು ಮಾಡ್ತಾಳೆ. ಅವಳಿಗೆ ಪೂಜೆ ಮಾಡೋದು, ಈ ರೀತಿ ಆರತಿ ಮಾಡೋದು, ಕುಂಕುಮ ಹಚ್ಚೋದು, ಹಚ್ಕೊಳೋದು ತುಂಬಾ ಇಷ್ಟ. ಈ ಹೂವು ಅರಳಿದಾಗ ಒಂದು ಸಾರಿ ಅವಳು ಇಷ್ಟಪಟ್ಟು ನೋಡ್ತಾಳೆ. ಇದರಿಂದ ಒಂದು ಪ್ಲೆಸೆಂಟಾಗಿ ಒಂದು ಸ್ಮೆಲ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದರದ್ದು. ಇದಕ್ಕೆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿದ್ವಿ ನಾವು. ಇದು ನೋಡಿ, ನಮ್ಮನೆ ಎದುರುಗಡೆ ಒಂದು ಹುಡುಗಿ ಇತ್ತು. ಆ ಹುಡುಗಿ ಕೂಡ ಮಾತಾಡಿಸ್ತಾ ಇದ್ಲು. ಅವಳನ್ನೂ ಕೂಡ ಕರೆದ್ಬಿಟ್ಟು ನಾವು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಬಟ್ ಅವಳದು ಇದರಲ್ಲಿ ವಿಡಿಯೋ ಹಾಕಿಲ್ಲ ನಾನು. ಇದು ನೋಡಿ, ಈ ಥರ ಸ್ಮೆಲ್ ತಗೋತಾ ಇದ್ದಾಳೆ ನನ್ನ ಮಗಳು. ಹೂ ಅರಳಿದಾಗ ಒಂದು ಸರಿ ಈ ರೀತಿಯಾಗಿ ಅವಳು ಸ್ಮೆಲ್ ತಗೊತಾಳೆ. ಈ ಈ ಥರ ವರ್ಷಕ್ಕೆ ಒಂದು ಸಾರಿ ಇದರಲ್ಲಿ ಹೂವು ಬರುತ್ತೆ. ಈಗ ಸೀಸನ್ ಇದರದ್ದು. ಈ ಟೈಮಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ಇದಕ್ಕೆ ಬಿಸಿಲು ಕಡಿಮೆ ಬೇಕು, ಆದಷ್ಟು ಬಾಲ್ಕನಿನಲ್ಲಿ ಇಡಬೇಕು. ಈಗ ಬೆಳಗ್ಗೆ ಆಗಿದೆ.
ನೋಡಿ, ಇವತ್ತು ಹೂವು ತೆಗಿಯೋಣ ಅಂತ ಬಂದಿದ್ದೆ. ಇವತ್ತು ಒಂದು ಸ್ವಲ್ಪ ಹೂಗಳನ್ನ ನಾನು ತಕ್ಕೊತೀನಿ. ಹಾಗೇ ಇಲ್ಲಿ ನೋಡಿ, ತುಂಬ ದಿನ ಆದಮೇಲೆ ಇದರಲ್ಲಿ ಹೂವು ಬಿಟ್ಟಿದೆ. ತುಂಬ ಚೆನ್ನಾಗಿ ಬಿಡುತ್ತೆ ಇದರಲ್ಲಿ ಹೂವು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಬ್ರೈಟ್ ಬ್ಲೂ ಅಂತಲೇ ಹೇಳ್ಬೋದು ಇದು. ಒಟ್ಟು ಎರಡು ಬಿಟ್ಟಿದೆ ಇವತ್ತು.
ಇಲ್ಲಿ ನೋಡಿ, ನನ್ನ ಮಗಳು ಹೂವು ತಕ್ಕೊಳಕ್ಕೆ ಬುಟ್ಟಿ ತಗೊಂಡು ಬಂದಿದ್ದಾಳೆ. ಅವಳು ಹೂವು ಹರಿತೀನಿ ಅಂದ್ಲು. ಮೆಲ್ಕಮ್ಮ, ಹಂಗಲ್ಲ, ಮೆಲ್ಲಕ್ಕೆ ಹಿಂಗೆ ತೆಗಿಬೇಕು. ಗುಡ್, ಮೆಲ್ಲಕ್ಕೆ ತೆಗಿ. ಹಾಂ
ಅಮ್ಮ ಇಲ್ಲೊಂದು.
ಹಾಂ, ಅಲ್ಲೊಂದೇ ಹರಿ.
ಅಮ್ಮ
ಹ್ಞೂ ಹ್ಞೂ ಮತ್ತೆ ಯಾವ್ದು ತೆಗಿತಿ?
ಹ್ಮ್ ಹ್ಮ್
ಹಾಂ, ಹಂಗಲ್ಲ ಹಂಗಲ್ಲ, ಹಿಂಗೈತಲ್ಲ ಹಿಂಗೆ. ಏ ಅದು ಬೇಡ, ದೊಡ್ಡದು. ಹ್ಞೂ, ಇದು ದೊಡ್ಡದು. ಹ್ಞೂ, ಅವನರೇ ಅಂಬ. ಇದು ಬೇಡಮ್ಮ, ಅದು ಸಣ್ಣದೈತೆ. ಇಲ್ವಾ? ಪೂಜೆಗೆ ಹೂಗಳು ಈ ರೀತಿ ಮನೆಯಲ್ಲೇ ನಾವು ತಕ್ಕೊಂಡ್ರೆ ತುಂಬ ಖುಷಿ ಅನಿಸುತ್ತೆ. ಪೂಜೆಗೆ ಹೂವು ಆಗುತ್ತೆ. ಒಂದೊಂದೇ ತೆಗಿಯಮ್ಮ, ಮೆಲ್ಲಕ್ಕೆ ಮೆಲ್ಲಕ್ಕೆ ಶಿರಿ. ನೋಡು, ಗಿಡನೇ ಕಿತ್ತು ಬಿಡ್ತು. ಹಂಗೆ ಮಾಡಬಾರ್ದು, ಮೆಲ್ಲಕ್ಕೆ ಹೂವು ತೆಗಿಬೇಕಾ? ಹೂಗಳನ್ನ ಅವಾಗವಾಗ ತೆಗಿತಾ ಇರಬೇಕು. ಆ ರೀತಿ ತೆಗಿತಾ ಇದ್ದರೆ ಮತ್ತೆ ಹೂಗಳು ಬರೋಕ್ಕೆ ಶುರು ಆಗುತ್ತೆ. ಇಲ್ಲಾಂದರೆ ಅದು ಈ ರೀತಿ ಬೀಜ ಆಗಿಬಿಟ್ಟು ಗಿಡ ಒಣಗೋಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಬದನೆಕಾಯಿ ಸ್ವಲ್ಪ ದೊಡ್ಡದಾಗಿದೆ, ಇನ್ನೊಂದು ಚೂರು ದೊಡ್ಡದಾಗಬೇಕು. ಇಲ್ಲಿ ದೊಡ್ಡದಾಗಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕಿದು.
ಅಮ್ಮ ಇದನ್ನು
ಅದು ಬೇಡಮ್ಮ, ಇನ್ನೂ ಅರಳಿಲ್ಲ ಅದು. ಬಾ ಇಲ್ಲಿ,
ಇದನ್ನು
ನಿಂಗೆ ಇಟ್ಕೊಳಕ್ಕೆ ಬೇಕು.
ಹ್ಮ್
ಹ್ಞೂ,
ಹಾಕ್
ಸ್ಕೂಲ್ಗೆ ಇಟ್ಕೊಂಡು ಹೋಗ್ತಿ.
ಹ್ಮ್
ಹ್ಞೂ, ಇಟ್ಕೋ, ಇಡ ಅದ್ರ ಕೆಳಗೆ ಹಾಕಿ, ಬುಟ್ಟೆಗೆ ಹಾಕಮ್ಮ.
ಹ್ಮ್
ಇದು ನೋಡಿ, ಗಾಳಿಗೆ ಇದು ಬಿದ್ದೋಗಿದೆ. ನನ್ನ ಮಗಳು ಎತ್ತಿಟ್ಟಿದ್ದಾಳೆ ನೋಡಿ. ನಿನಗಿಂತ ಎಷ್ಟು ಉದ್ದ ಐತದು, ಅದನ್ನ ಎತ್ತಿದಿ.
ಹಾ ಅಮ್ಮ ಹೂವ.
ಇದರಲ್ಲಿ ಹೂಗಳು ತುಂಬ ಚೆನ್ನಾಗಾಗತ್ತೆ. ಅದೇ ಇದು ಗಾಳಿಗೆ ಬಿದ್ದು ಬಿದ್ದು ಹಾಳಾಗಿದೆ ಒಂಚೂರು. ಇದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡಿಲ್ಲ ನಾನು. ನನಗೆ ಗಿಡಗಳು ಸ್ವಲ್ಪ ದೊಡ್ಡದಾಗಿದ್ರೇ ಇಷ್ಟ ಆಗುತ್ತೆ ಅಂತ ಹಾಗೆ ಬಿಟ್ಟಿದ್ದೆ. ನೋಡಬೇಕು, ಎಲ್ಲಾದರೂ ಕಟ್ಟಿ ಇಡಬೇಕು ನಾನು.
ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ವಿಡಿಯೋಗಿಂತ ನೋಡಿದ್ರೇ ಅದು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಚೆಂಡು ಹೂವು ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಹಾಗೆ ಇದರಲ್ಲೂ ಕೂಡ ನೋಡಿ ಹೂವು ಬಿಟ್ಟಿದೆ. ತುಂಬ ಚೆನ್ನಾಗಿದೆ ಈ ಫ್ಲವರ್ ಏನಿದೆಯಲ್ಲ ಇದು ತುಂಬ ಚೆನ್ನಾಗಿ ಬಿಟ್ಟಿದೆ. ಈಗ ಸೀಡ್ಸಿಗೆ ಕೂಡ ಬಿಟ್ಟಿದ್ದೀನಿ ಇದರಲ್ಲಿ, ಯಾಕಂದರೆ ಒಂದಿಷ್ಟು ಜನ ಕೇಳಿದ್ದಾರೆ, ಅದಕ್ಕೋಸ್ಕರ ಸೀಡ್ಸಿಗೆ ಬಿಟ್ಟಿದ್ದೀನಿ ನಾನು. ಇದು ನೋಡಿ ಅಳಿಲು ತಿಂದಾಕೋಗಿದೆ ಈ ರೀತಿಯಾಗಿ. ಇದು ಇನ್ನೂ ಹಸಿ ಇದೆ, ಇದು ಕೂಡ ಒಂಚೂರು ಹಸಿ ಇದೆ, ಒಣಗಬೇಕಿದಿಷ್ಟು.
ಅಮ್ಮ
ನೋಡಿ ಇಲ್ಲಿ ಎಲ್ಲ. ಏ ಅಮ್ಮ ತೆಗಿಬೇಡ, ಅದಿರಲಿ ಅದಿರಲಿ ಬಿಡು, ಬೇರೆ ಹೂವು ಹರಿ.
ಬೇಡ ಹೂವ.
ನೋಡಿ ತುಂಬ ಚೆನ್ನಾಗಿ ಅನಿಸುತ್ತೆ.
ಅಮ್ಮ ಇವನ್ ಹಲ್ಲೆ
ಹಾಂ,
ಈಗ ಬಂದ್ ನೋಡು
ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ನೋಡಿ. ಇದರಲ್ಲೂ ಕೂಡ ಇವುಗಳನ್ನು ಕೂಡ ನಾನು ಒಂದು ಸ್ವಲ್ಪ ತೆಗಿತೀನಿ.
ಅಮ್ಮ, ಹಸು ಬಿಟ್ಟ ನೋಡು. ನಂಗೆ ಹೂವ ಇಷ್ಟ ಅಮ್ಮ.
ನಿಂಗೆ ಹೂವು ಇಷ್ಟ?
ಹ್ಮ್
ಹ್ಞೂ, ಅದು ಬುಟ್ಟಿ ತಗೋ, ಮೆಲ್ಲಕ ತೆಗಿಯ, ಹೂವು ಹಾಳಾಗಬಾರ್ದು.
ಹ್ಮ್
ಮಕ್ಕಳಿಗೆ ಒಂಚೂರು ಹೇಳ್ಕೊಡ್ತಿದ್ರೆ ಕಲಿತಾರೆ. ಅವಳು ಕೂಡ ಹೂ ಹರಿತಿದ್ದಾಳೆ. ಹಾಂ ಸಾಕು ಬಾ, ಅದಿಷ್ಟಿರಲಿ. ಏ ಅಮ್ಮ ಇರಲಿ, ಅದೊಂದು ಹೂವು ಇರಲಿ. ಕೆಲವೊಂದು ಸರಿ ಹೀಗೂ ಆಗುತ್ತೆ ನೋಡಿ, ಒಂದು ಹೂವೂ ಬಿಡಲ್ಲ, ಆ ರೀತಿಯಾಗಿ ತೆಗೆದು ಬಿಡ್ತಾಳೆ. ಒಂದೊಂದು ಸರಿ ಬಿಡ್ತಾಳೆ. ಇದಿತ್ತು ಮೆಲ್ಲಕ ಮೆಲ್ಲಕ ಹಿಂಗೆ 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 ತೆಗಿಬೇಕು. ಕೆಲವೊಂದನ್ನು ಹೇಳ್ಕೊಡ್ಬೇಕು, ಯಾಕಂದರೆ ಇನ್ನೂ ಅವಳು ಚಿಕ್ಕವಳಿದ್ದಾಳೆ, ಹಾಗಾಗಿ ಮೆಲ್ಲಕಮ್ಮ ಹೂವು ಹಾಳಾಗುತ್ತ. ಗುಡ್. ನೋಡಿ ಇದು ಡ್ರೈ ಆಗಿದೆ. ಇದು ಈ ಥರ ಹಿಡಿದ ತಕ್ಷಣ ಬರಬೇಕು ನೋಡಿ. ಇಲ್ಲೂ ಇದೆ ನೋಡಿ, ಇಲ್ಲೆಲ್ಲ ಇದೆ.
ಅಮ್ಮ ಬಾಳೆ ಅಮ್ಮ ಅಮ್ಮ, ಬಾಲೆ ಮ್ಯಾಜಿಕ್ ಮ್ಯಾಜಿಕ್ ತೋರಿಸ್ತೀನಿ ಬಾಲೆ ನಾನು.
ನೋಡಿ,
ಅಲ್ಲಿ ಅಲ್ಲಿ ಇರ್ತಾನೆ. ಅಮ್ಮ, ಮ್ಯಾಜಿಕ್ ಮ್ಯಾಜಿಕ್ ತೋರಿಸ್ತೀನಿ.
ಇದೆಲ್ಲ ತೆಗ್ದೀನಿ. ಏನಮ್ಮ ಮ್ಯಾಜಿಕ್ ತೋರಿಸು.
ಅಮ್ಮ, ಮೊನ್ನೆ ಅಪ್ಪ ನಂಗೆ ಮ್ಯಾಜಿಕ್ ತೋರ್ಸಣ.
ಏನು ತೋರ್ಸಣ?
ಮ್ಯಾಜಿಕ್.
ತೋರ್ಸು, ನೀ ನನಗೆ ತೋರಿಸು.
ಹೋಗಿಲ್ಲ.
ಹೋಗಲ್ಲ.
ನೀರು ಸೇತವ.
ಹ್ಞೂ
ಅವು ಮ್ಯಾಜಿಕ್ ಮ್ಯಾಜಿಕ್ ಇರ್ತವ.
ಹ್ಞೂ
ತೋರ್ಸ್ಲ? ಈಗ ನಿಂತವ.
ಹ್ಞೂ ಹ್ಞೂ
ಮತ್ತೆ ಹ್ಮ್ ಇಲ್ಲ ನೋಡಿ.
ಹ್ಞೂ ಅಲ್ಲಿ ಹಂಗೆ ನಿಂದಿರ್ತಾವ, ಅದ್ರಾಗ ನಿಂದ್ರಲ್ಲ.
ಹ್ಮ್ ಇದಕ್ಕೆ ನಿನ್ನತ್ತವ.
ಹ್ಞೂ
ಇದು ಮ್ಯಾಜಿಕ್.
ಇಲ್ಲಿ ನೋಡಿ, ಎರಡು ಹೂವು ಆಗಿದ್ದಾವೆ. ಅವಳ ಮ್ಯಾಜಿಕ್ ಏನಂದರೆ, ಈ ಒಂದು ಎಲೆನಲ್ಲಿ ಈ ರೀತಿ ನೀರು ಈ ರೀತಿ ಆಗುತ್ತೆ, ಅದರಲ್ಲಿ ಆಗಲ್ಲ ಅಂತ ಹೇಳ್ತಿದ್ದಾಳೆ ಅವಳು. ಅವಳು ನಿನ್ನೆಯಿಂದ ನನಗೆ ಹೇಳ್ತಿದ್ಲು, ಬಾ ಮೇಲೆ ನಾನು ತೋರಿಸ್ತೀನಿ ನಿನಗೆ ಅಂತ ಹೇಳಿ. ಯಾಕಂದರೆ ಅವ್ರ ಅಪ್ಪಗೆ ತೋರಿಸಿದ್ಲು ಅವಳು, ಇದ್ರ ಮೇಲೆ ನೀರು ನಿಲ್ಲಲ್ಲ ಅಂತ ಹೇಳ್ತಿದ್ಲು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ.
ಲೈಕ್. ಬಾಯ್.